ಅಪೂರ್ವಶ್ರೀ ಎಲ್ಲಿಯವರು ಬೇಸಿಕಲಿ?
ಮೈಸೂರು.
ಎಲ್ಲಿ?
ಕನ್ನೇಗೌಡನ ಕೊಪ್ಪಲು ಅಂತ.
ಕನ್ನೇಗೌಡನ ಕೊಪ್ಪಲು. ಓಕೆ.
KG Koppalu ಅಂತಾರೆ.
KG Koppalu, correct.
ಹಾಂ ಹಾಂ, ಅಲ್ಲಿ.
Okay. ಓಕೆ. ಈ ಬಾಲ್ಯದ ದಿನಗಳಲ್ಲಿ ಅಪೂರ್ವಶ್ರೀ ಹೇಗಿದ್ರು?
ಭಯಂಕರ. ನನ್ನ ಜೀವನದಲ್ಲಿ ಹುಟ್ಟುತ್ತಾ ಅಜ್ಜಿ, ಬರ್ತಾ ಬರ್ತಾ ಮಗು ಆಗಿದ್ದೀನೇನೋ ಅನ್ನೋ ಫೀಲಿಂಗು.
ಓಕೆ.
ಯಾಕೆ ಅಂದರೆ ಪ್ರತಿಯೊಂದನ್ನು ಅವರು ಯಾರು ಏನು ಹೇಳ್ತಿದ್ರೋ ಇಲ್ವೋ, ಇವತ್ತಾದರೂ ಒಂದು ಸ್ವಲ್ಪ ಕೇಳೋ ತನಕನಾದ್ರು ನಾನು ವೆಯ್ಟ್ ಮಾಡ್ತೀನಿ.
ಹ್ಮ್ ಹ್ಮ್
ಯಾಕೆಂದರೆ ನಾವು ಏನೇ ಮಾಡಿದ್ರು ಅದಕ್ಕೆ ಮಾಡಿಸ್ಕೊಳ್ಳೋರ್ಗೂ ಅದ್ರ ವ್ಯಾಲ್ಯೂ ಗೊತ್ತಿರಬೇಕು, ಆವಾಗ ನಾವು ಮಾಡಿದ್ದಕ್ಕೂ ವ್ಯಾಲ್ಯೂ ಇರುತ್ತೆ ಅಂತ.
ಹ್ಮ್ ಹ್ಮ್
ಆವಾಗ ಹಂಗಿಲ್ಲ, ಏನೇ ಅಂದ್ರೂ ಫಸ್ಟು ಅವ್ರನ್ನ ನಾನು ಕೇರ್ ಮಾಡೋದು, ಅದು ಯಾರು ಆಗಿರ್ಬೋದು, ನಮ್ಮ ಸಂಬಂಧ ಇದು ಅಂತನಿಲ್ಲ. ಆ ಥರ ತುಂಬ ನೋಡಿಕೊಂಡು ದೊಡ್ಡೋಳ್ ಥರ ಏನೆಲ್ಲ ನಾನೇ ನೋಡ್ಕೊಳ್ಳೋ ಥರ ಎಲ್ಲ ನಾನು ಮಾಡ್ಕೊಂಡು ಬಂದೆ. ಆದರೆ ಅದು ಯಾವುದಕ್ಕೂ ಮರ್ಯಾದೆನೂ ಇಲ್ಲ. ನಾನು ತುಂಬ ಅದರಿಂದ ನೊಂದಿದ್ದೀನಿ. ಪ್ಲಸ್ಸು ಅಷ್ಟೊಂದು ಬ್ಯಾಕ್ಗ್ರೌಂಡು ಕೂಡ ಇದಾಗಿರಲಿಲ್ಲ.
ಹೇಗಿತ್ತು?
ಸೊ
ಎಷ್ಟನೇ ಮಗು ನೀವು? ಹೇಗಿದ್ರಿ? ಹೇಗಿತ್ತು ಪರಿಸ್ಥಿತಿ?
ನಮ್ಮ ತಾಯಿಯವ್ರಿಗೆ 4 ಜನ ಮಕ್ಕಳು.
ಹ್ಮ್ ಹ್ಮ್
ಮೊದಲನೆಯವರು ಅಣ್ಣ, 3 ಜನ ಹೆಣ್ಮಕ್ಳು, ನಾನು ಕೊನೆಯವಳು.
ಕೊನೆಯವಳು. ಪ್ರೀತಿ ಜಾಸ್ತಿ ಇರಬೇಕು, ಪ್ಯಾಂಪರ್ಡ್ ಕಿಡ್ ಆಗ್ಬೇಕು.
ಇಲ್ಲ, ನಮ್ಮ ಮನೇಲಿ ಅದೇ ಹಂಗೆ ಅಂತಾರೆ ಕೆಲವು ಕಡೆ, ಅದನ್ನ ನೋಡು ಇದ್ದೀನಿ.
ಹಾ. ಹ್ಮ್
ಬಟ್ ನಮ್ಮ ಮನೇಲಿ ಎಲ್ಲರಿಗೂ ಒಂದೇ ಪ್ರೀತಿ.
ಹ್ಮ್ ಹ್ಮ್
ಆಮೇಲೆ ನಮ್ಮ ತಾಯಿ
ಎಕ್ಸ್ಟ್ರಾ ಕೇರ್ ಲೆವೆಲ್.
ಏನಿದ್ರು ಅವರು ನಮ್ಮ ಜೊತೆಲಿ ಒಂದು ಮಗುವಾಗೆ ಇದ್ಬಿಟ್ಟಿದ್ರು. ಅವ್ರು ಇನ್ನೂ ಒಂಥರ ಮಗು ಅಂತ ಹೇಳ್ಬೇಕೇನೋ ಆ ಥರ. ಅವ್ರಿಗೆ ಸ್ವಲ್ಪ, ಅವ್ರು ಇನ್ನೂ ಸ್ಟ್ರಗಲ್ ಲೈಫ್ ಅವ್ರದ್ದು.
ಓ ಹಾ.
ಅವರು ಒಂಥರ ಮಗು ಥರನೇ ಇದ್ಬಿಟ್ಟಿದ್ರು. ನಮ್ಮನ್ನೆಲ್ಲ ನೋಡ್ಕೊಂಡಿದ್ದು ನಮ್ಮ ಅಜ್ಜಿಯವರು, ಅವರೇ ತಾಯಿ ಆ್ಯಕ್ಚುಲಿ ಆ ಥರ.
ಓಕೆ. ಹಾ ಹಾ ಹಾ
ಆಕ್ಚುಲಿ ನಾವು ನಮ್ಮ ಕಸಿನ್ಸ್ ಎಲ್ಲಾರು ಈ ಸ್ಟೀರಿಯೋ ಟೈಪ್ನ ಬ್ರೇಕ್ ಮಾಡಿದ್ವಿ. ಅವರು ಅರ್ಲಿ ಮ್ಯಾರೇಜು, ಬೇಗ ಮಕ್ಕಳು, ಇವರು ಅದನ್ನೇ ಫಾಲೋ ಮಾಡಿದ್ರು, ಸಿಸ್ಟರ್ಸ್ ಇವರು ಎಲ್ಲರೂ.
ಹಾ.
ನಾವೆಲ್ಲ ಮಾತಾಡ್ಕೊಂಡು ಬೇಡ, ಈ ಒಂದು ಪರಂಪರೆನ ನಾವು ಮುಂದುವರ್ಸೋದು ಬೇಡ ಅಂತ ಡಿಸಿಷನ್ ತಗೊಂಡು ಸ್ಟಾಪ್ ಮಾಡಿದ್ವಿ.
ಓಕೆ. ಈ ಓದಿದ್ದೇನೇನು?
ನಮ್ಮ ತಂದೆಯವರು ಒಂಥರ ಬ್ರಾಡ್ ಮೈಂಡೆಡು ಅಥವಾ ಒಂದು ಒಳ್ಳೆ ಯೋಚನೆ ಆ ಥರ ಎಲ್ಲ ಏನಿಲ್ಲ.
ಹಾ.
ಅವ್ರದ್ದೇ ಬೇರೆ ಪ್ರಪಂಚ, ಅದರಲ್ಲಿ ಅವ್ರಿಗೆ ಸ್ವರ್ಗ, ಅವ್ರ ಜೊತೆ ಇರೋರಿಗೆಲ್ಲರಿಗೂ ನರಕ ಅದು.
ಓಕೆ. ಹ್ಮ್. ಓ.
ಆ ಥರ ಇದ್ದವರು.
ಹ್ಮ್.
ನಮ್ಮ ಅಣ್ಣನಿಗೆ ಓದೋಕ್ಕೆ ಸೇರಿಸಿದ್ರು. ಬಟ್ ನಮ್ಮನ್ನು ಹೆಣ್ಣು ಮಕ್ಕಳು ಹೊಸ್ಲಿಂದ ಆಚೆ ಹಿಂಗೆ ಕಾಲಿಡಬಾರ್ದು, ಹಿಂಗೆ ಬಗ್ಗಿ ನೋಡಿದ್ರು ಕೂಡ ಒದೆಗಳು ಬೀಳ್ತಾಯಿತ್ತು.
ಅಯ್ಯಪ್ಪ.
ಆ ರೇಂಜು. ನಮ್ಮ ತಾಯಿಗಂತೂ ಟೂ ಮಚ್. ಒಂದೊಂದ್ಸರಿ ಜುಟ್ಟು ಹಿಡ್ಕೊಂಡು, ನಮ್ಮ ಮನೇಲಿ ಎಲ್ಲರಿಗೂ ತುಂಬ ಚೆನ್ನಾಗಿ ಕೂದಲು ಆ ಥರ, ಆ ಜುಟ್ಟು ಹಿಡ್ಕೊಂಬಂದು ಎಳ್ಕೊಂಡು ಬಂದು ಹೊಡಿತಾ ಇದ್ದಿದ್ದನ್ನ ನಾನು ತುಂಬ ಚಿಕ್ಕವಳು, ನಾನು ಎಷ್ಟೋ ಸರಿ ನಿಂತ್ಕೊಂಡು ಒಂದು ಮೂಲೆಯಲ್ಲಿ ಸುಸು ಮಾಡ್ಕೊಂಬಿಟ್ಟಿದ್ದೀನಿ.
ಹ್ಮ್.
ಆ ರೇಂಜ್ಗೆ ಹೊಡೆಯೋರು. ಯಾರು ಅಕ್ಕಪಕ್ಕದವರು ಮಾತಾಡೋಂಗಿಲ್ಲ, ಕೇಳೋಂಗಿಲ್ಲ, ಕೇಳಿದ್ರೆ ಇನ್ನು ಬೇರೆ ಥರ ಮಾತುಗಳು.
ಆ ಥರ ಲೈಫ್ ನೋಡ್ಕೊಂಬಂದಿದ್ದು. ಇದರಲ್ಲಿ ಓದಿಸೋದಾ, ಅಯ್ಯೋ ಒಬ್ಬರು ಅವರು ಸೇಫ್ಟಿಯರಲ್ಲಿ ವರ್ಕ್ ಮಾಡ್ತಾಯಿದ್ರು, ನಮ್ಮ ಅಜ್ಜಿಯವರೇ ಕೊಡಿಸಿದ್ದು. ಅಲ್ಲಿ ಅವರೊಬ್ಬರು ಅವ್ರಿಗಿಂತ ಮೇಲ್ ಪೋಸ್ಟಲ್ಲಿರೋರು, ಏನೋ ಪುಟ್ಟಸ್ವಾಮಿ ನಿನ್ನ ಮಕ್ಕಳು ಒಳ್ಳೆ ಚಿನ್ನ ಮುತ್ತು ಅವಳ ಇದ್ದಂಗಿದ್ದಾರೆ ಒಬ್ಬೊಬ್ಬರು, ಎಜುಕೇಷನ್ ಅನ್ನೋದು ನೀವು ಯಾರು ಏನು ಬೇಕಾದ್ರೂ ಕಿತ್ಕೋಬೋದು, ಆದರೆ ಎಜುಕೇಷನ್ ಯಾರು ಕಿತ್ಕೊಳ್ಳೋಕ್ಕಾಗಲ್ಲ, ಮಕ್ಳಿಗೆ ಮೊದಲು ಸೇರಿಸು ಅಂತ ಹೇಳಿದ್ದಕ್ಕೆ ಹ್ಞೂ ನೋಡು ಅಂತ ಇಷ್ಟಂದರು ನಮ್ಮ ತಾಯಿಯವ್ರಿಗೆ. ನಮ್ಮ ಅಜ್ಜಿ ಹೋಗಿ ಸೇರಿಸಿದ್ದಾರೆ. ಅದನ್ನು ಕೂಡ ಡೈಲಿ ಏನಾರ ಒಂದು ಅವ್ರು ನಮ್ಮ ಅಮ್ಮ ಕರ್ಕೊಂಬರೋಕ್ಕೆ ಆ ಥರ ಏನಾರ ಒಂದು ಕಿತಾಪತಿ ತೆಗೆದು ಮಾಮೂಲಿ ಜಗಳ ಮಾಡೇ ಮಾಡೋರು, ಓವರ್ ಆಗೋಯ್ತು. ಸುಮ್ಮ ಸುಮ್ಮನೆ ಹೊಡೆಯೋದು ಮಕ್ಳಿಗೆ. ನಮ್ಮ ದೊಡ್ಡಕ್ಕ ಅಂತೂ ನಿನ್ನ ಜೊತೆ ಯಾವಳೋ ಇರ್ತಾಳೆ, ನಿನ್ನ ಹೆಂಡ್ತಿ ಕಟ್ಕೊಂಡಿದ್ದಾಳೆ ಅದಕ್ಕೆ ಇದ್ದಾಳೆ, ನಾನಿರಲ್ಲ ಅಂತ ಅಷ್ಟು ಚಿಕ್ಕ ವಯಸ್ಸಲ್ಲೇ ಮಾತಾಡ್ಬಿಟ್ಟು ನಮ್ಮ ಅಜ್ಜಿ ಜೊತೆ ಹೋಗಿದ್ಬಿಟ್ಲು. ನಮಗೆ ಮಾತಾಡೋದು ಧೈರ್ಯನಿಲ್ಲ, ನಮ್ಮಮ್ಮ ಬಾಯಿ ತೆಗಿಯೋದು ಧೈರ್ಯ ಇಲ್ಲ. ಮತ್ತೆ ಸ್ಕೂಲ್ ಬಿಡಿಸಿದ್ರು. ಏನು ಒಂದು 2 ದಿನ ಹೋಗಿದ್ದು ಇರ್ಬೋದೇನೋ ಅಷ್ಟೇ, 2 ದಿನ ಅಂದ್ಕೊಳ್ಳಿ.
ಸೊ ಸ್ಕೂಲ್ ಮುಖ ನೋಡೇ ಇಲ್ಲ, ಪಠ್ಯ ಪುಸ್ತಕ ಓದೋದು, ಬರೆಯೋದು, ಯಾವುದೋ ಸಾಹಿತ್ಯ ಓದೋದು ಏನು ಮಾಡೇ ಇಲ್ಲ.
ಹ್ಞೂ ಹ್ಞೂ ಇಲ್ಲ. ನನಗೆ ಏನಾದ್ರು ನಾನು ತಿಳ್ಕೊಂಡಿದ್ದೀನಿ ಅಂದರೆ ಸಿನಿಮಾ ನೋಡಿನ ಸರ್.
ಹ್ಮ್
ಆ ಸಿನಿಮಾದಲ್ಲಿ ಕೆಟ್ಟದ್ದು ಬರೋದು ನಮ್ಮ ಅಜ್ಜಿ, ಇನ್ನೊಂದು ಆ ತಾಯಿ ಜ್ಞಾನ ಭಂಡಾರ ಅನ್ಬೇಕು.
ಹ್ಮ್
ಏನಾದ್ರು ಒಂದು ನಾನು ಇವತ್ತು ಒಳ್ಳೆದ್ರಲ್ಲಿ ಏನಾರು ಒಂದು ಇದ್ದೀನಿ ಅಂದರೆ ಅವ್ರ ಮಾತು, ಏನೇ ಒಂದು ನೋಡು, ತಿಳ್ಕೊ, ಎಲ್ಲ ಮಾಡುವಾಗ ಯೋಚನೆ ಮಾಡು, ಮಾಡಬೇಕೋ ಬೇಡವಾ, ಕೆಟ್ಟದನ್ನು ಕಸ ಥರ ಹಿಂಗೆ ಸೈಡ್ಗೆ ಒತ್ತಿಸ್ಬಿಟ್ಟು ಒಳ್ಳೇದಲ್ಲಿರುತ್ತೆ, ಅದಕ್ಕೆ ನೀನು ಹೋಗ್ಬೇಕು, ರೀಚ್ ಆಗಬೇಕು. ಹಂಗೆ ಒಂದೊಂದು ಮಾತನ್ನು ಹೇಳ್ಕೊಟ್ಟು ನಾನು ಸಿನಿಮಾ ಅಂದರೆ ಮುಗ್ದೋಯ್ತು. ಇವತ್ತು ನಾನು ಕಲಾವಿದೆ ಆಗಿದ್ದೀನಿ ಅಂದರೆ ಅದು ಒಂದು ಕಾರಣ. ನಮಗೂ ಓದೋಕ್ಕೆ ಬರೆಯೋಕ್ಕೆ ಬರಲ್ಲ, ಅದಾದರೆ ಹೇಳುತ್ತೆ, ಪಿಕ್ಚರೈಸ್ ತೋರಿಸುತ್ತೆ. ಅದು ಎಷ್ಟು ನನಗೆ ಗೊತ್ತಿಲ್ಲದೇ ನನ್ನ ಮನಸ್ಸು, ಮೈಂಡು, ನನ್ನ ರಕ್ತದ ಕಣ ಕಣದಲ್ಲೂ ಸಿನಿಮಾ ಇದು ಸೇರಿಕೊಂಡಿದೆ ಅಂತಂದರೆ ತಪ್ಪಾಗಲ್ಲ.
ನೀವು ಬರೆಯಲ್ವಾ?
ಇಲ್ಲ.
ಓದಲ್ವಾ?
ಹ್ಞೂ ಹ್ಞೂ
ಸ್ಕ್ರಿಪ್ಟ್ನ ಕೇಳಿಸ್ಕೊಂತಾರೆ ಒಂದ್ಸತಿ, ಒಂದ್ಸತಿ ಕೇಳಿಸ್ಕೊತಾರೆ ಕರೆಕ್ಟಾಗಿ, ತಲೆಗೆ ಹಾಕೊಂಡು ಹಂಗೇನೆ ಡೆಲಿವರ್ ಮಾಡ್ತಾರೆ.
ಓ my goodness.
ಹೌದು
ಗಾಡ್ ಗಿಫ್ಟು ಸರ್, ನಂದೇನಿಲ್ಲ. ನಾವು ದೇವ್ರನ್ನ ನಂಬಿದ್ರೆ ಅವ್ನ ಕೈ ಬಿಡಲ್ಲ, ಇದು ಮಾತ್ರ ಸತ್ಯ.
ಯಪ್ಪ, ನನಗೆ ಜುಮ್ ಅಂತ ಇದೆ.
ಹೌದು.
ನಾವು ಹಿಂದೆ ಬಾಲಣ್ಣ ಅವ್ರನ್ನ, ಅವ್ರ ಕಿವಿ ಕೇಳಿಸಲ್ವಲ್ಲ, ಲಿಪ್ ಮೂಮೆಂಟ್ ನೋಡ್ಕೊಂಡು ಅವ್ರು ಕೌಂಟರ್ ಕೊಡ್ತಾ ಇದ್ರು ಅಂತ ಕೇಳಿದ್ವಿ.
ಹೌದು ನೋಡಿ,
ನಂಗೆ ಗೊತ್ತಿಲ್ಲ, ನೋಡಿಲ್ಲ ನನ್ನ ಕಣ್ಣೆದುರುಗಡೆ. ನಿಮ್ಮ ಆಕ್ಟಿಂಗ್ ನೋಡಿದೀವಿ ನಾವು ಟಿವಿಲೂ ಮತ್ತು ಆನ್ ಸೆಟ್ಟಲ್ಲೂ ನೋಡಿದೀನಿ ನಾನು. ಇವತ್ತೇ ಗೊತ್ತಾಗ್ತಿರೋ ಸತ್ಯ ಇದು. ನಿಮ್ಗೆ ಓದಕ್ ಬರೆಯಲ್ಲ, ಬರೆಯಕ್ ಬರಲ್ಲ ಅನ್ನೋದು ಇದೆಯಲ್ಲ.
ನೀವು ಇಷ್ಟು ರೆಸ್ಪೆಕ್ಟ್ ಇಂದ ಹ್ಯಾಟ್ಸ್ ಆಫ್ ಅಂತ ಹೇಳಿದ್ರಿ, ಬಟ್ ಇದನ್ನ ವಿಷಯ ಇಟ್ಕೊಂಡು ಎಷ್ಟು ಜನ ಅವಮಾನ ಮಾಡಿದಾರೆ ನಮ್ಮ ಮಮ್ಮಿಗೆ.
ಓದಕ್ ಬರೀಕ್ ಬರಲ್ಲ ಅಂತನಾ?
ಹೌದು,
ಅಯ್ಯೋ, ಇವಾಗ ಒಂದು ಸೆಟ್ಟಲ್ಲಿ ಆಲ್ರೆಡಿ ನಡೀತಾ ಇತ್ತು ಸೀರಿಯಲು.
ಹಾ.
ಅಲ್ಲಿ ಒಂದು ಹೊಸ ಕ್ಯಾರೆಕ್ಟ್ರು ರೀಪ್ಲೇಸ್ ಆಯಿತು.
ಹ್ಮ್
ಆಕೆಗೆ ಬರ್ತಾ ಇದ್ದಾಗೆ ನಾರ್ಮಲಾಗಿ ಫಸ್ಟ್ ಎಲ್ಲರಿಗೂ ಚೆನ್ನಾಗಿ ಮಾತಾಡ್ಸಿದ್ಲು, ಓಕೆ. ಅದಾದಮೇಲೆ ನೆಕ್ಸ್ಟ್ ಡೇಯಿಂದ ಅಷ್ಟಕ್ಕಷ್ಟೇ, ಏನಿದಿಲ್ಲ. ನಾನು ಏನೋ ಅವ್ರದ್ದಾದ ಒಂದು ಇದಿರುತ್ತೆ, ನಾವು ಆ ಥರ ಇಲ್ಲಿ ಮೂರನೇ ದಿನಕ್ಕೆ ಬಿಲ್ಕುಲ್ ಮಾತಾಡ್ತಾನೇ ಇಲ್ಲ. ನಾಲ್ಕನೇ ದಿನಕ್ಕೆ ಊಟದ ಒಂದು ಟೇಬಲಲ್ಲಿ ನಾವು ಹೆಣ್ಮಕ್ಳೆಲ್ಲ ಕೂತು ಮನೆಯಿಂದ ತರೋ ಊಟಗಳನ್ನ ಹಂಚ್ಕೊಂಡು ತಿಂತಾ ಇದ್ದಿದ್ದು ಇದು. ಅಲ್ಲಿ ಅನ್ಎಜುಕೇಟೆಡ್ಗಳು, ಇದು ಇಂಗ್ಲೀಷ್ನಲ್ಲಿ ಹೇಳಿದ್ದು, ಎಮ್ಮೆ ಸಮಾನ, ಪ್ರಾಣಿಗಳ ಸಮಾನ ಅಂತ ಹೇಳಿ. ಆವಾಗ ಪಟ್ಟಂತ ನಾನು ಅವಳನ್ನ ಮತ್ತು ಅವಳ ಪಕ್ಕದಲ್ಲಿರೋಳು ನೋಡಿದಾಗ ಅವಳು ನನ್ನ ನೋಡಿದ್ಲು. ನಾನು ಅಂದ್ಕೊಂಡೆ ಅವಳಿಗೆ ಗೊತ್ತಿಲ್ವೇನೋ ನಾನು ಓದಿಲ್ಲ ಅಂತ, ಬಿಡು ಅದನ್ನ ಯಾಕೆ ನಾನು ಅಷ್ಟೊಂದು ಇದಾಗಿ ತಗೋಬೇಕು ಅಂದ್ಲು. ಇಲ್ಲ, ನೋಡ್ತಾ ಇದ್ದೀನಿ ದಿನ ದಿನಕ್ಕೂ ಅದು ನನ್ನನ್ನು ಟಾರ್ಗೆಟ್ ಮಾಡೇ ಹೇಳ್ತಿದ್ದಾಳೆ, ಮಾತಾಡ್ತಿದ್ದಾಳೆ ಹೀಗೆ. ನಾನು ಆ ಟೇಬಲಲ್ಲಿ ಕೂತ್ಕೊಳ್ಳೋದು ಬಿಟ್ಬಿಟ್ಟೆ. ಆಮೇಲೆ
ಅದು ಆಬ್ವಿಯಸ್ ಮಾಡೋದು. ಫುಡ್ನ ತಂದು ಹಿಂಗ್ ಕೊಡುವಾಗ ಇವಾಗ ನೀವಿದ್ದೀರಾ, ಇವ್ರಿದ್ದೀರಾ, ನಾವಿದ್ದೀವಿ ಅಂದ್ರೆ ತಗೊಳ್ಳಿ ತಗೊಳ್ಳಿ ಅಂತ ಕೊಟ್ಬಿಟ್ಟು ಅವ್ರು ಕೊಡದೆ ಹಿಂಗ್ ಎತ್ಕೊಂಡಾಗ ಗೊತ್ತಾಗತ್ತೆ ಅದು ತುಂಬಾ ಆಬ್ವಿಯಸ್ ಆಗಿ ಮಾಡೋದು.
ಹ್ಮ್ ಹ್ಮ್
ಅಲ್ಲಿ ಅವ್ರ ಸಣ್ಣ ಬುದ್ಧಿ ಕಾಣತ್ತೆ ಅಷ್ಟೇ.
ಆ ಥರ ತುಂಬ ಇದನ್ನೆಲ್ಲ ಮಾಡಿದ್ಲು. ನಾನು ಆವಾಗಲೂ ಏನೂ ಮಾತಾಡಲಿಲ್ಲ. ಒಂದು ದಿನ ಒಂದು ಡೈಲಾಗ್ ಬಂತು. ಆ ಡೈಲಾಗಲ್ಲಿ ಎತ್ಕೊಂಡಿದ್ದಾಳೆ ಅವಳು ಅಂತ ಹೇಳಬೇಕು, ತಗೊಂಡಿದ್ದಾರೆ ಅಂತ ಇದು ಇದೆ. ಇದರಲ್ಲಿ ತಗೊಂಡಿರೋದಕ್ಕೂ ಎತ್ಕೊಂಡಿದ್ದಾಳೋದಕ್ಕೂ ನನಗನ್ಸೋ ಪ್ರಕಾರ ರಾಂಗ್ ಅದು ಅಲ್ವಾ?
ಟ್ರೂ, ಎರಡು ಬೇರೆ ಬೇರೆ ಅರ್ಥ.
ನಾನು ಅವಳಿಗೆ ಹೇಳಲಿಲ್ಲ ಅದನ್ನು, ಅಸೋಸಿಯೇಟ್ಗೆ ಹೇಳಿದೆ, ಅದು ತಪ್ಪಿದೆ ನೋಡು ಡೈಲಾಗು, ತೊಗೊಂಡಿದ್ದಾರೆ ಅವರು ಅಂತ ಹೇಳಬೇಕು, ಎತ್ಕೊಂಡಿದ್ದಾರೆ ಎತ್ಕೊಂಡಿದ್ದಾರೆ ಅಂದರೆ ಕದ್ರು ಅನ್ನೋ ಥರನೂ ಬರುತ್ತಲ್ವ ಅದು ಫೀಲಿಂಗು ಅನ್ನೋ ಥರ.
ಹಾ ಹಾ.
ನಾನಂದರೆ ಈ ಸ್ಕ್ರಿಪ್ಟ್ ಇಟ್ಕೊಂಡು ಎರಡು ಲೈನ್ ಓದೋಕೆ ಬರದೇ ಇರೋರೆಲ್ಲ ಹೇಳುವಂಥ ಅವಶ್ಯಕತೆ ನನಗಿಲ್ಲ ಅಂತ ಹೇಳಿದ್ಲು. ನಾನು ಇಷ್ಟು ಮಾತಾಡಿದ್ಮೇಲೆ ನಾನು ಮಾತಾಡಲೇಬೇಕು ಅನ್ನೋದು ಬಂತು. ನಾನು ಎಲ್ಲಿರ್ತೀನೋ ಅಲ್ಲಿ ಆಗೋ ಜಗಳನ ಕಂಟ್ರೋಲ್ ಮಾಡ್ತೀನಿ, ಅದು ನನಗೆ ಸಂಬಂಧ ಇಲ್ಲದಿದ್ರು ಸರಿ, ಜಗಳ ಅಂತೂ ಇಲ್ಲ. ಆದರೆ ಒಂದು 3 ಜನರ ಹತ್ರ ಏನೋ ನಾನು ಜಗಳ ಮಾಡಿರೋ ಇದರಲ್ಲಿ ಇದು ಒಂದು. ನಾನಂದೆ, ಓದ್ಬಿಟ್ಟು ಪುಸ್ತಕದ ಬದನೆಕಾಯಿ ಅಂತ ಇದು ಮಾಡಬಾರ್ದು, ಮೊದಲನೇ ಪಾಠಶಾಲೆ ಮನೆ ಅಂತಾರೆ, ಅಲ್ಲಿ ಒಬ್ಬರು ಮನುಷ್ಯರಾಗಿ ಹುಟ್ಟಿದ್ದೀವಿ ನಾವು, ಮನುಷ್ಯರಾಗಿ ಹೇಗೆ ಇರಬೇಕು ಅನ್ನೋದನ್ನು ಕಲಿಸ್ತಾರೆ, ಅದನ್ನು ಫಸ್ಟ್ ಕಲ್ತ್ಕೋ, ಆಮೇಲೆ ನೀನು 108 ಇನ್ನೂ ಓದ್ಕೋ, ಫಸ್ಟ್ ತಿಳ್ಕೊ ಅದರ ಅರ್ಥ. ಎತ್ಕೊಂಡಿದ್ದಾರೆ ಅನ್ನೋದಕ್ಕೂ ತೊಗೊಂಡಿದ್ದಾರೆ ಅನ್ನೋದಕ್ಕೂ ವ್ಯತ್ಯಾಸ ಇದೆ ತುಂಬ ಅಂತ. ಇಲ್ಲ ಇಲ್ಲ ಅಂತ ವಾದ ಡೈರೆಕ್ಟ್ರು. ನಾವು ಹಿಂಗೆ ನೋಡಿ ಇವಾಗ ನಗು ಬರ್ತಾಯಿದೆ. ಅಮ್ಮ hello, excuse me, I am director, ನಾನು ಇಲ್ಲಿದ್ದೀನಿ, ಒಂದು ನಿಮಿಷ ಶಾಂತವಾಗಿರಿ, ಹೇಳೋದು ಕೇಳಿಸ್ಕೊಳ್ಳಿ. ಇಲ್ಲ, ಇಬ್ಬರೂ ಮಾತಾಡ್ತಾಯಿದ್ದೀವಿ. ನಿನ್ನ ಹತ್ರ ಹೆಚ್ಚಿಗೆ ಮಾತಾಡುವಷ್ಟು ನನಗೆ ಇದಿಲ್ಲ ಆಯಿತಾ, ನಿನಗೆ ತಿಳ್ಕೊಂಡ್ರೆ ನೀನೇ ಒಂದು ತಿಳ್ಕೊಂಡೆ ಅಂತ, ತಿಳ್ಕೊಳ್ಳಿಲ್ವ ಅದು ನಿನ್ನ ಹಣೆ ಬರ, ನಿನ್ನ ಹತ್ರ ಮಾತಾಡುವಂಥ ನಿನ್ನ ಹತ್ರ ವಾದ ಮಾಡುವಂಥ ಇದು ನನಗೆ ಅವಶ್ಯಕತೆ ಇಲ್ಲ, ನಾನು ಹೇಳಿದ್ದ ಅವನಿಗೆ, ನಿನ್ಗೆ ಹೇಳೋದಿದ್ರೆ ಅಲ್ಲಿ ಹೇಳು ಅಂತ ಹೇಳ್ಬಿಟ್ಟು ಇದು ಮಾಡೋಣ.
ನಾನು ಇದಾದಮೇಲೆ ನಿಜವಾಗ್ಲೂ ಹೇಳ್ತೀನಿ ಸರ್, ನೆಕ್ಸ್ಟ್ ಡೇ ಅವಳ ಮುಖ ಹೆಂಗೆ ನೋಡೋದು, ನಾವು ಏನೆಲ್ಲ ಮಾತಾಡ್ಬಿಟ್ವಿ ಸೆಟ್ಟಲ್ಲಿ, ಏನೇ ಆದರೂ ನಾವು ಇದು ಹಂಗಿರಬಾರ್ದಿತ್ತು ಅಂತ ಅಂದ್ಕೊಂಡು ನೆಕ್ಸ್ಟ್ ಡೇ ಹೋಗಿ ಓ ಇನ್ನೂ ಫುಲ್ಲು ರಗಡಾಗ್ಬಿಟ್ಟಿರ್ತಾಳೆ ಅಂತಾದರೆ ನೆಕ್ಸ್ಟ್ ಡೇ ಹಾಯ್ ಅಪ್ಪು. ನನಗೆ ಆ್ಯಕ್ಚುಲಿ ಆಂಟಿ ಅನ್ನೋದು ಇವೆಲ್ಲ ಇಷ್ಟ ಆಗಲ್ಲ.
Sudden flip.
Aunty ಅನ್ನೋದಂತೂ ನನಗೆ ಇಷ್ಟ ಆಗಲ್ಲ. ಅವಳು ಬಂದು ಇದು ಮಾಡ್ತಾಳೆ ಅಂತ ಅಂದ್ಕೊಟ್ರೆ ಹಾಯ್ ಅಪ್ಪು ಅಂತ ಅಂದ್ಲು. ನಾನು ನನಗೆ ಹೇಳ್ತಿದ್ದಾಳ ಅಂತ ನನ್ನ ಹೆಸ್ರು ಹೇಳಿದ್ರು ಹಿಂಗೆ ನೋಡಿ, ಏಯ್ ನಾನು ಹಾಯ್ ಹೇಳ್ತಾ ಇದ್ದೀನಿ ಅಂತ, ಗುಡ್ ಮಾರ್ನಿಂಗ್ ಚಿನ್ನ ಹಾಯ್ ಅಂತ ನಾನು ಇದು ಮಾಡಿದೆ. ಇವತ್ತಿಗೂ ಎಲ್ಲೇ ಸಿಕ್ಕಿದ್ರು ಇದೇ ರಿಯಾಕ್ಷನ್, ಇದೇ ಖುಷಿ. ಇನ್ನೊಂದು ಕಡೆ ಅವಳಲ್ಲಿ ಅಷ್ಟೊಂದು ಚೇಂಜಸ್ ಇದಾಯ್ತಲ್ಲ, ಸೊ ನಾನು ಖುಷಿ ಪಡ್ತೇನೆ.
ವಾಪಸ್ಸು ಇಲ್ಲ, ರಿಯಲೈಸ್ ಆಯ್ತು.
ಸೊ ರಿಯಲೈಸ್ ಆಯ್ತು ಅವ್ರಿಗೆ.
ಇನ್ನೊಂದು, ನೀವು ವಾಪಸ್ ಮಾತಾಡ್ಲಿಲ್ಲ, ನಿಮಗ್ ನೀವ್ ನಿಂತ್ಕೊಂಡಿಲ್ಲ ಅಂತಂದ್ರೆ ಯಾರು ನಿಂತ್ಕೊಳ್ಳಲ್ಲ.
ಕರೆಕ್ಟ್,
ನಾನು ಒಂದ್ ಹಾಕ್ತೀನಿ ಅಂತ ಕಲ್ಲಾಕೋರೆ ಇರ್ತಾರೆ. ವಾಪಸ್ ನಿಂತ್ಕೊಂಡಾಗ ಓ ಇವ್ರ ಹತ್ರ ನಾನು ಎಷ್ಟಿರ್ಬೇಕೋ ಅಷ್ಟರಲ್ಲೇ ಇರ್ಬೇಕಪ್ಪ, ನಾನು ಜಾಸ್ತಿ ಮಾತಾಡಕ್ಕಾಗಲ್ಲ, ನಾನು ಆಟಿಟ್ಯೂಡ್ ತೋರ್ಸಕ್ಕಾಗಲ್ಲ ಅಂತ ಅವ್ರಿಗೆ ರಿಯಲೈಸ್ ಆದಾಗ they will be sweet.
Nice.
ನನ್ನ ಇದು ಇಲ್ಲಿ ತನಕ ಬರೋ ತನಕ ನಾನು ಇದಾಗಲ್ಲ ಸರ್. ನನಗೆ ಎಂಥ ಕಷ್ಟ ಆಗಲಿ, ನನಗೆ ತಲೆ ಮೀರ್ಬಿಟ್ಟಾಗಲೇ ನಾನು ಏನಾರ ಮಾತಾಡೋದು, ಇಲ್ಲಾಂದರೆ ನಾನು ಮಾತಾಡೋಕ್ಕೆ ಹೋಗಲ್ಲ.
ಯಾಕೆಂದ್ರೆ ಚಿಕ್ಕ ವಯಸ್ಸಲ್ಲಿ ನೀವು ತಡೆದಿದ್ದೀರಾ ಅದನ್ನ.
ಹಾಂ,
ಹೌದು
ಸಂಯಮ, ತಾಳ್ಮೆ, ದುಃಖದ ಕಟ್ಟೆ ಒಡೆಯೋ ತನಕ ನೀವು ಅದನ್ನ <clears throat> ಬೇರ್ ಮಾಡಿದೀರಾ. ಧ್ವನಿ ಎತ್ತರಿಸಿ ಮಾತಾಡೋಕ್ಕಾಗಲ್ಲ, because ಮನೆ ಪರಿಸ್ಥಿತಿ ಹಂಗಿದೆ. ಸೊ ನೀವೆಲ್ಲವನ್ನೂ ತಡಿಲೇಬೇಕಾದ ಅನಿವಾರ್ಯತೆ.
ಹೌದು.
ಅದ್ರ ಜೊತೆಗೆ ನಮ್ಮ ಅನಿವಾರ್ಯತೆ 100 ಚಿಕ್ಕದಿಂದ ನೋಡ್ಕೊಂಬಂದಿದ್ದೀನಿ.
ಹ್ಮ್
ಎಲ್ಲೂ ಯಾರು ಕಿತ್ತಾಡಬಾರ್ದು, ಮುಖ ಇದು ಮಾಡ್ಕೋಬಾರ್ದು, ಚೆನ್ನಾಗಿರ್ಬೇಕು, ನಗ್ನಗ್ತಾ ಇರಬೇಕು ಅನ್ನೋದು ಚಿಕ್ಕದ್ರಿಂದನೂ. ಅದು ಏನಂತ ಗೊತ್ತಿಲ್ಲ. ನಮ್ಮ ಅಜ್ಜಿಯವರು ಸೇಮು. ಒಬ್ಬರು ಬಂದರೆ ಮನೆಗೆ ಅವ್ರು ದುಷ್ಟರು ಕೆಟ್ಟವ್ರು ಇರಲಿ ಸರ್, 5 ನಿಮಿಷಕ್ಕೆ ಅಡುಗೆ ಮಾಡಾಕೋರು.
ಹ್ಮ್ ಹ್ಮ್
ಮನೇಲಿ ಏನು ಇರ್ತಿತ್ತೋ ಬಿಡ್ತಿತ್ತೋ, ಅದು ಅದೇನು ಜಾದೂ ಮಾಡ್ತಿದ್ರ ಅನ್ನಿಸ್ಬಿಡ್ತಿತ್ತು ಆ ಥರ. ಅದೇ ಇದು ನನಗೆ ಸ್ವಲ್ಪ
ಬಟ್ ಈ ಚಿಕ್ಕ ಮಗು ಇದ್ದಾಗ ಏನೋ ಬೇಕು, ಆಟ ಆಡೋದು ಅಥವಾ ಏನೋ ಧರಿಸ್ಕೊಳ್ಳೋದಕ್ಕೋ ಅಥವಾ ಎಲ್ಲೋ ಹೋಗೋದಕ್ಕೋ, ಈ ಥರದೆಲ್ಲ ಆಸೆ ಅಪ್ಪುಗಿತ್ತು ತಾನಾಗ?
ವಿಪರೀತ ಇವಾಗ್ಲೂ.
ವಿಪರೀತ. ಏನ್ ಆಸೆ ಇತ್ತು?
ಇವಾಗ ಒಂದು ಉದಾಹರಣೆ,
ಹಾ
ಈ ಡ್ರೆಸ್ಸಿಂಗ್ದೇ ಅಂದ್ಕೊಳ್ಳಿ, ಊಟದ್ದು ಅಂದ್ಕೊಳ್ಳಿ.
ಹಾ
ಊಟದ್ದು ನನಗೆ ಸಿಕ್ಕಿದ್ರೆ ನಾನು ಏನು ಇಷ್ಟ ಆಗುತ್ತೋ ಅದೆಲ್ಲ ಇಟ್ಕೊಂಡು ನಿಧಾನಕ್ಕೆ ತಿನ್ನೋದು. ಆದ್ರೆ ತಿನ್ನೋಷ್ಟರಲ್ಲಿ ನನ್ನ ಪ್ಲೇಟಲ್ಲಿ ಎಲ್ಲ ಬೇರೆಯವ್ರು ಎತ್ಕೊಂಡು ತಿಂದ್ಬಿಡೋರು.
ಅಂದ್ರೆ ಸಿಸ್ಟರ್ಸ್ ಬ್ರದರ್ ಎಲ್ಲ
ಎಲ್ಲ ಅವರೆಲ್ಲ
ಅರ್ಥ ಆಯ್ತು.
ಜಾಸ್ತಿ ಅಲ್ಲ.
ತಿಂದು ಮುಗಿಸ್ಬಿಡ್ತಾರಲ್ಲ, ನಮ್ಮ ತಟ್ಟೆ ಕೈ ಹಾಕ್ಬಿಡೋದು.
ಹಾ ಹಾ ನಿಮ್ ತಟ್ಟೆ ಕೈ ಹಾಕೋರು. ಓಕೆ.
ಆಮೇಲೆ ಬಟ್ಟೆ ಬರೀ ನಮ್ಮ ಅಕ್ಕ, ಎರಡನೇ ಅಕ್ಕ ಏನೇ ತಂದ್ರೂ ಖುಷಿಯಿಂದ ತೊಗೊಂಬರೋದು.
ಹ್ಮ್ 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 ಹ್ಮ್
ನಾನು ಅವಳಿಬ್ರು, ಅವಳೊಂದು ಬೇರೆ ರೀತಿ, ಏನಾರು ಒಂದೇ ಥರ ಇಷ್ಟ ಆಗಿತ್ತು, ಬೇಡ ಬೇಡ ಎರಡು ಬೇರೆ ಬೇರೆ ಥರ ತೊಗೊಳ್ಳೋಣ, ಓಕೆ ಡನ್, ಅದು ಒಳ್ಳೇದಲ್ವ, ಒಂದೊಂದ್ಸರಿ ನಾವು ಎಕ್ಸ್ಚೇಂಜ್ ಮಾಡ್ಕೋತೀವಲ್ಲ ಅಂದರೆ, ಹ್ಞೂ ನಾನು ಇಟ್ಟು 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 ಒಂದು ಒಳ್ಳೆ ಟೈಮ್ ಬರಲಿ ಅಂತ ಇಟ್ಟರು ಇಡೋಷ್ಟರಲ್ಲಿ ಅದು 3-4 ಸರಿ ಅವಳು ಹಾಕ್ಬಿಟ್ಟಿರೋಳು.
ಹ್ಮ್ ಹ್ಮ್ ಹಾ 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 ಅಯ್ಯೋ.